ಹೇಗಿದೆ ಬ್ರೇಕಿಂಗ್ ನ್ಯೂಸ್ ಇಂದ ಆಕ್ಟರ್ ಆಗಿರೋದು?
ತುಂಬಾ ಚೆನ್ನಾಗಿದೆ ಆ ಟ್ರಾನ್ಸ್ಫಾರ್ಮೇಶನ್. ಅದೇ ಬೇರೆ ತರ ಎಕ್ಸ್ಪೀರಿಯನ್ಸ್, ಇದು ಬೇರೆ ತರ ಎಕ್ಸ್ಪೀರಿಯನ್ಸ್. ಖುಷಿ ಇದೆ. ಮೊದಲನೇ cinema Adhipatra Feb seventh release ಆಗ್ತಾ ಇರೋದು. ಟ್ರೈಲರ್ ರಿಲೀಸ್ ಆದ್ಮೇಲೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಮೇಕಿಂಗ್ ವೈಸ್ ಎಲ್ಲ ನೋಡಿದಾಗ ಆ ಸಿನಿಮಾ ಬಗ್ಗೆ ಕ್ಯೂರಿಯಾಸಿಟಿ ಇದೆ, ಸಿನಿಮಾನ ನೋಡ್ಬೇಕು ಅಂತ ಹೇಳಿ ಎಲ್ಲ ಫೀಲ್ ಮಾಡ್ತಾ ಇದಾರೆ. ಸೊ ಖುಷಿ ಇದೆ.
ಖುಷಿ ಇದೆ. ಇವತ್ತು ನಿಮ್ ಪ್ಲೇಸ್ ಅಲ್ಲಿ ನಾನಿದ್ದೀನಿ. ಇವಾಗ ನಮ್ ಪ್ಲೇಸ್ ಅಲ್ಲಿ ಇದ್ದಿದ್ ನೀವು ಇವತ್ತು ಸೆಲೆಬ್ರಿಟಿ ಹಾಟ್ ಸೀಟ್ ಅಲ್ಲಿ ಇದ್ದೀರಾ. ಹೆಂಗಿದೆ ಹಾಟ್ ಸೀಟ್ ಬಿಸ್ಬಿಟ್ಟು?
ಇಲ್ಲ, ಆಕ್ಚುಲಿ ಬಿಸಿ ಏನ್ ಆಗ್ತಾ ಇಲ್ಲ, ಅಲ್ಲಿರುವಾಗ್ಲೇ ಬಿಸಿ ಇತ್ತು ಆಕ್ಚುಲಿ. ನಾನಿದ್ದಾಗ ಒಂದ್ ಸ್ವಲ್ಪ ಓಕೆ ಕೆಲ್ಸ, ಇಂಟರ್ವ್ಯೂಸು ಆ ತರ ಇತ್ತು. ಆ, ಇಲ್ಲೇ ನನಗೆ ಹಾಟ್ ಸೀಟ್ ಅಂತ ಏನು ಅನ್ನಿಸ್ತಾ ಇಲ್ಲ. ನಾನು ಬೇಸಿಕಲಿ ತುಂಬಾ ಕೂಲ್ ಅಲ್ವಾ, ಎಲ್ಲ ಕೂಲ್ ಕೂಲ್ ಆಗಿ ಹ್ಯಾಂಡಲ್ ಮಾಡ್ಬಿಡ್ತೀನಿ. ಆಮ್, ಇಷ್ಟ ಇತ್ತು, ಮುಂಚಿಂದ ಇಷ್ಟ ಇತ್ತು. ಬಟ್ ಯಾವ್ಯಾವ್ದೋ ಕಾರಣಕ್ಕೆ ಅದು ಟೈಮ್ ಬರ್ಬೇಕು ಅಂತಾರಲ್ಲ, ಸೊ ಗಿಚ್ಚಿಗಿಲಿಗಿಲಿಗೋಸ್ಕರ ನಾನು ಚಾನೆಲ್ ಬಿಟ್ಟೆ. ಆ, ಬೇರೆ ಏನಾದ್ರೂ ಮಾಡೋಣ, ನಾನು ಟ್ವೆಲ್ ಇಯರ್ಸ್ ಇದ್ದೆ ನ್ಯೂಸಲ್ಲಿ. ಸೊ ಬೇರೆ ಏನಾದ್ರೂ ಮಾಡೋಣ, ಅವಕಾಶಗಳಿದೆಯಲ್ವಾ ಅಂದ್ರೆ ನಾವು ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ರೆ ಹಂಗೆ ಎಂಡ್ ಆಗ್ಬಿಡುತ್ತಲ್ಲ, ಬೇರೆದು ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಹೇಳಿ ಬಂದಿದ್ದು. ಅದಾದ್ಮೇಲೆ ಅಲ್ಲಿಂದ ಇಲ್ಲಿಗೆ ಬಹುಶಃ ಇದೆಲ್ಲ ಆಗ್ಬೇಕಿತ್ತೇನೋ, ಅದಕ್ಕೆ ಚಾನಲ್ ಬಿಟ್ಟೆ ಅಂತ.
ಮ್ಯಾಮ್, ಇವಾಗ ನಾರ್ಮಲಿ ಫೀಲ್ಡ್ ಅಲ್ಲಿ ಇದ್ದಾಗ, ಮೀಡಿಯಾ ಫೀಲ್ಡ್ ಅಲ್ಲಿ ಇದ್ದಾಗ ನೀವು ನಾರ್ಮಲ್ ಇಂಟರ್ವ್ಯೂಸ್ ನೋಡಿ, ಟ್ರೈಲರ್ ನೋಡಿ ಇಂಟರ್ವ್ಯೂ ಮಾಡಿರ್ತೀರಾ. ಇವತ್ತು ನಿಮ್ಮ ಟ್ರೈಲರ್ ನೋಡಿ ನಿಮ್ಗೆ ಏನ್ ಅನ್ನಿಸ್ತು, ಹಾಗೆ ಏನ್ ಏನ್ ಎಷ್ಟು ಖುಷಿ ಕೊಡ್ತು?
ಹಾ ಓಕೆ, ಈ ಸಿನಿಮಾದ ಒಬ್ಬ ಪಾರ್ಟ್ ಆಗ್ದಲೇ ಹೊರಗಡೆಯಿಂದ ಟ್ರೈಲರ್ ನೋಡಿದ್ರು, ಆ ಒಬ್ಬ ಜರ್ನಲಿಸ್ಟ್ ಆಗಿ ನೋಡಿನೂ ನನಗೆ ಏನ್ ಅನ್ಸ್ತಿತ್ತು ಅಂದ್ರೆ, ಅದ್ ನಿಜವಾಗ್ಲೂ ಒಳ್ಳೆ ಟ್ರೈಲರು, ಅಂದ್ರೆ ಡಿಫ್ರೆಂಟ್ ಆಗಿದೆ.
ಒಬ್ಬ ಜರ್ನಲಿಸ್ಟ್ ಆಗಿ ನೋಡಿದ್ರೆ
ಇದ್ರಲ್ಲಿ ಕಥಾನಾಯಕನ ಪಾತ್ರ ಮಾಡ್ತಾ ಇರೋರು ರೂಪೇಶ್ ಶೆಟ್ಟಿ, ಆತ್ರೇಯ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಪೊಲೀಸ್ ಆಫೀಸರು. ಅವ್ರು ಅದನ್ನ ನರೇಟ್ ಮಾಡ್ತಾರೆ, ಒಂದು ಹುಲಿ ಬರುತ್ತೆ, ಆ ಹುಲಿ ಹಿಡಿಯಕ್ ಹೋಗ್ತೀನಿ ಅಂತ. ಸೊ ಅದು ಆ ಸ್ಟೋರಿ ನರೇಶನ್ ತುಂಬಾ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆಯಪ್ಪ, ತುಂಬಾ ಟ್ವಿಸ್ಟ್ ಟರ್ನ್ಸ್ ಇದೆ. ಈಗ ಸಸ್ಪೆನ್ಸ್ ಥ್ರಿಲ್ಲರ್ ನೋಡೋ ಅಂಥವ್ರಿಗಂತೂ ಇದು ಆ, ಒಂಥರ ಟ್ರೀಟ್ ಟು ವಾಚ್ ಅನ್ನೋ ತರ ಹೇಳ್ಬೋದು.
ಇವಾಗ ಒಬ್ರು ನ್ಯೂಸ್ ಆಂಕರ್ ಆಗಿ ನಿಮ್ಮನ್ನ ಜನ ಅಪ್ಕೊಂಡಿದ್ರು. ಗಿಚ್ಚಿಗಿಲಿಲೂ ಅಷ್ಟೇ, ನಮ್ಮ ನಮ್ಮ ಸೂಪರ್ ಸ್ಟಾರ್ ನೀವು ಮಾಡಿರೋ ಅಷ್ಟು ಶೋಗಳಲ್ಲೂ ಜನ ನಿಮ್ಮನ್ನ ಒಪ್ಕೊಂಡಿರು. ಹೀರೋಯಿನ್ ಆಗಿ ಲಾಂಚ್ ಆಗ್ತೀನಿ ಅಂದಾಗ ಸಾಕಷ್ಟು ಕ್ವಶನ್ಸ್ ಬರುತ್ತೆ, ಒಪ್ಕೊಂತಾರ ಅನ್ನೋ ಭಯ ಇರುತ್ತೆ. ನಿಮಗೆ ಆ ಪ್ರೆಷರ್ನ ಹೆಂಗ್ ಹ್ಯಾಂಡಲ್ ಮಾಡಿದ್ರಿ?
ಇಲ್ಲ, ಆಕ್ಚುಲಿ ನಾನು ಅದ್ರ ಬಗ್ಗೆ ನಾನು ಯೋಚನೆನೇ ಮಾಡ್ಲಿಲ್ಲ. ಅಂದ್ರೆ ಆ, ಜನ ಹೇಗ್ ಸ್ವೀಕರಿಸ್ತಾರೆ ಅದ್ರಕ್ಕಿಂತ ಒಂದ್ ಒಳ್ಳೆ ಸಿನಿಮಾ ಇದೆ, ನನ್ ಪಾತ್ರಕ್ಕೆ ನಾನು ಏನ್ ಜಸ್ಟಿಸ್ ಕೊಡ್ಬೇಕು ಅದನ್ನ ನಾನ್ ಕೊಡ್ಬೇಕು. ಅದ್ರ ಆಚೆಗೆ ನಾನು ಯೋಚನೆ ಮಾಡ್ಲಿಲ್ಲ. ಫಸ್ಟ್ನೇ ಸಿನಿಮಾ ಓಕೆ ಹೆಂಗ್ ಬರುತ್ತಪ್ಪ, ಯಾಕಂದ್ರೆ ದೊಡ್ಡ ಸ್ಕ್ರೀನ್ ಅಲ್ಲಿ ನಾವು ಕಾಣಿಸೋದೇ ಬೇರೆ, ಸಣ್ಣ ಸ್ಕ್ರೀನ್ ಅಲ್ಲಿ ಕಾಣಿಸೋದೇ ಬೇರೆ, ವೈಡ್ ಆಂಗಲ್ ಇರುತ್ತೆ, ಕ್ಲೋಸ್ ಅಪ್ ಶಾಟ್ಸ್ ಇರುತ್ತೆ. ಮತ್ ಇಲ್ಲಿ ನನ್ಗೇನ್ ತುಂಬಾ ಗ್ಲಾಮರಸ್ ಆಗಿ ಅಥವಾ ತುಂಬಾ ಚಾಲೆಂಜಿಂಗ್ ರೋಲ್ ನ ಪ್ಲೇ ಮಾಡ್ಬೇಕು ಆ ತರ ಏನಿಲ್ಲ. ಒಂದು ಉದ್ದ ಜಡೆ ಇರುತ್ತೆ, ಕುರ್ತಾಗಳು ಹಾಕೊಳ್ಳೋದು, ಒಂದು ಬ್ಯಾಗ್ ಹಾಕೊಳ್ಳೋದು, ಒಂದು ಕ್ಯಾಮ್ರಾ ಇರುತ್ತೆ, ಇದೇ ತರ ಹೋಗೋದು.
ಫಸ್ಟ್ ಸಿನಿಮಾನೇ ಸಸ್ಪೆನ್ಸ್ ಥ್ರಿಲ್ಲರ್ ಮೂಲಕ ಲಾಂಚ್ ಆಗ್ತಾ ಇದ್ದೀರಾ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಒಂದು ಕ್ಯೂರಿಯಾಸಿಟಿ ಅಂತೂ ಇದೆ, ಜನ ಹೇಗ್ ತಗೋತಾರೆ ಅಂತ. ಯಾಕಂದ್ರೆ ತುಂಬಾ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡೋದು ಕಡಿಮೆ ಆಗಿದೆ. ಬಟ್ ಇಲ್ಲಿ ಸಿನಿಮಾದಲ್ಲಿ ಅದ್ಭುತವಾದ ಕಥೆ ಇದೆ, ಪ್ರೇಕ್ಷಕರು ಯಾವ ರೀತಿಯಾಗಿ ಬರ್ತಾರೋ, ವೀಕೆಂಡ್ ಅಲ್ಲಿ ಅದು ರಿಲೀಸ್ ಆಗ್ತಾ ಇರೋದ್ರಿಂದ ಸೊ ಜನರ ರೆಸ್ಪಾನ್ಸ್ಗೋಸ್ಕರ ಕಾಯ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದಾಗ ಜನ ಸ್ವಲ್ಪ ಆಶೀರ್ವಾದ ಮಾಡ್ಬಿಟ್ರೆ ಅದು ಎಲ್ಲೆಲ್ಗೂ ಹೋಗ್ಬಿಡುತ್ತೆ ಸಿನಿಮಾ. ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟೋ ಒಳ್ಳೆ ಸಿನಿಮಾಗಳು ಸೋತ ಉದಾಹರಣೆ ಇದೆ. ಸೊ ಹಾಗಾಗಿ ಜನಕ್ಕೆ ತಲುಪಿ ನಮ್ಮ ಕನ್ನಡ ಇಂಡಸ್ಟ್ರಿ ಅಥವಾ ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚೆಚ್ಚಾಗಿ ಬಂದ ಬರ್ಬೇಕು ಅಂದ್ರೆ ಇಂಥ ಒಳ್ಳೆ ಚಿತ್ರಗಳಿಗೆ ಪ್ರೋತ್ಸಾಹ ಸಿಗ್ಬೇಕು. ಸೊ ನಮ್ ಜನ ಅದನ್ನ ಸಿನಿಮಾ ನೋಡ್ಬೇಕು. ಒಂದ್ ಒಂದ್ ದಿವ್ಸ ನೋಡಿದಾಗ ಆ ಮೌತ್ ಪಬ್ಲಿಸಿಟಿ ಅನ್ನೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏ ಒಳ್ಳೆ ಕಥೆ ಇದೆ ಸಿನಿಮಾದಲ್ಲಿ, ಕ್ಯೂರಿಯಾಸಿಟಿ ಇದೆ, ಮೇಕಿಂಗ್ ಚೆನ್ನಾಗಿದೆ ಅಂದಾಗ ವೀಕೆಂಡ್ ಆಗಿರೋದ್ರಿಂದ ಮತ್ತೆ ಬರ್ತಾರೆ. ಸೊ ಅದಕ್ಕೆ ನಾನು ಕಾಯ್ತಾ ಇದ್ದೀನಿ.
ಇವಾಗ ಜನ ಸಿನಿಮಾಗಳನ್ನ ತುಂಬಾ ಚೂಸಿಯಾಗಿ ನೋಡ್ತಾರೆ. ನಿಮ್ಮ ಸಿನಿಮಾದಲ್ಲಿ ಜನಕ್ಕೆ ಏನ್ ಆ, ಕೊಡ್ತೀರಾ, ಎಷ್ಟು ಹ್ಯಾಪಿನೆಸ್ ಕೊಡ್ತೀರಾ, ಒಬ್ಬ ಈ ಸಿನಿಮಾ ನೋಡಿದಕ್ ಸಾರ್ಥಕ ಆಯ್ತಪ್ಪ ಅಂತ ಏನ್ ಹೇಳಕ್ ಹೊರಟಿದ್ದೀರಾ?
ಹೌದು, ಸಿನಿ ಪ್ರಿಯರು ಅಂತ ನಾವು ಕರಿತೀವಿ. ಒಬ್ಬೊಬ್ರಿಗೆ ರೊಮ್ಯಾಂಟಿಕ್ ಸಿನಿಮಾ ಇಷ್ಟ ಆಗತ್ತೆ, ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ ಆಗತ್ತೆ, ಇನ್ನ ಕೆಲವ್ರಿಗೆ ಹಾರರ್ ಮೂವಿ ಇಷ್ಟ ಆಗತ್ತೆ, ಇನ್ನ ಕೆಲವ್ರಿಗೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇಷ್ಟ ಆಗತ್ತೆ. ಸೊ ಈ ಸಿನಿಮಾ ನಿಮ್ಗೆ ಯಾವ ರೀತಿ ಸಂತೋಷ ಪಡಿಸುತ್ತೆ ಅಂದ್ರೆ, ಇದು ಎಲ್ಲೂ ಕೂಡ ಒಂದು ಸೆಕೆಂಡ್ ಕೂಡ ನಿಮಗೆ ಮುಜುಗರ ಮಾಡಿಸೋದಿಲ್ಲ. ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತಹ ಸಿನಿಮಾ. ಕ್ಯೂರಿಯಾಸಿಟಿ ಇದೆ, ಸಿನಿಮಾಗೆ ಹೋಗಿ ಓ ಬಿಡಿ ಇವಾಗ ನೆಕ್ಸ್ಟ್ ಒಂದು ಹಾಡು ಬರುತ್ತೆ ಹೀರೋ ಹೀರೋಯಿನ್, ಆ ಬಿಡಿ ಇವ್ನು ಅವನ್ನ ಕೊಲ್ತಾನೆ, ಆ ಬಿಡಿ ಇಲ್ಲ ಆ ತರ ಅನ್ಸೋದಿಲ್ಲ, ನಮ್ಗೆ ಗೊತ್ತಾಗಲ್ಲ. ಸೊ ಇಷ್ಟೆಲ್ಲ ಟರ್ನ್ಸ್ ಇದೆ ಅಂದ್ರೆ ನಿಮ್ ತಲೆಗೆ ಕೆಲ್ಸ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಓಕೆ, ಸೊ ನೆಕ್ಸ್ಟ್ ಇವ್ರ ಇವ್ರ ಆ ತರ ಒಂದು ಅದ್ ಬೇಕಲ್ವಾ, ನೆಕ್ಸ್ಟ್ ಏನಾಗತ್ತೆ ಅಂತ ನಾವೇ ಹೇಳ್ಬಿಟ್ರೆ ಆ ಆ ರೆಗ್ಯುಲರ್ ಫಾರ್ಮೆಟ್ ಅದು ಜನಕ್ಕೆ ಥ್ರಿಲ್ ಕೊಡಲ್ಲ. ನೋಡೋರ್ಗೂ ಅದು ಥ್ರಿಲ್ಲಿಂಗ್ ಆಗಿರ್ಬೇಕು, ಅವ್ರನ್ನ ಇನ್ವಾಲ್ವ್ ಮಾಡ್ಬೇಕು. ಅವ್ರು ಆಕಳಿಸ್ತಾ ಕುತ್ಕೊಳ್ಳೋದು ಅಥವಾ ನಿದ್ದೆ ಮಾಡಕ್ ಅವಕಾಶ ಕೊಡಬಾರ್ದು. ತಲೆಗೆ ಹುಳ ಬಿಡ್ಬೇಕು, ಕೆಲ್ಸ ಕೊಡ್ಬೇಕು, ಏ ಚೆನ್ನಾಗಿದೆ ಹಿಡ್ದಿಡ್ಬೇಕು ಅಂತಾರಲ್ಲ, ಆ ಪ್ರೇಕ್ಷಕನ್ನ ಸಿನಿಮಾ ಚೇರಿನ ತುದಿಲ್ ಕೂರ್ಸೋ ತರ ಮಾಡ್ಬೇಕು. ಸೊ ಆ ಥರದ ಒಂದು ಟರ್ನ್ ಟ್ವಿಸ್ಟ್ ಇದೆ. ಸೊ ನಾನ್ ಹೇಳೋದು ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತಹ ಸಿನಿಮಾ. ನೀವು ವೀಕೆಂಡು ಎಂಜಾಯ್ ಮಾಡೋದಕ್ಕೆ ಪಾಪ್ಕಾರ್ನ್ ತಿನ್ಕೊಂಡು ಒಂದು ಕ್ಯೂರಿಯಸ್ ಆಗಿ ಸೀಟಿನ ತುದಿಲ್ ಕೂರೋದಕ್ಕೆ ಒಂದು ಒಳ್ಳೆ ಚಿತ್ರ, ಅದ್ಭುತವಾದ ಚಿತ್ರ ಅಂದ್ರೆ adhipatra.
ಮೂವಿ ನೋಡಿದ್ಮೇಲೆ ನಮ್ ಜನ ಫುಲ್ ಕ್ಯೂರಿಯಾಸಿಟಿಯಿಂದ ಮೈಯೆಲ್ಲ ರೋಮಾಂಚನ ಮಾಡ್ಕೊಂಡು ಎದ್ದು ಬರೋದಂತೂ ಪಕ್ಕಾ ಅನ್ನಿ.
ಖಂಡಿತ, ಯಾಕಂದ್ರೆ ಈ ಮೂವಿ ನಿಮ್ಗೆ ಒಂದು ಒಳ್ಳೆ ಕಥೆ ಜೊತೆಗೆ ನಮ್ಮ ಕರಾವಳಿ ಕಲ್ಚರ್ನ ಕೂಡ ಹೇಳಿದ್ದಾರೆ. ಈ ಆಟಿ ಕಳಂಜ ಇರ್ಬೋದು, ಯಕ್ಷಗಾನ, ಇದೆಲ್ಲ ಬಂದ್ ಬಂದ್ ಹೋಗುತ್ತೆ. ಸೊ ಅವಾಗ ನಾವ್ ಇನ್ನೂ ರಿಲೇಟ್ ಆಗ್ತೀವಿ ನಮ್ಮ ಸಂಸ್ಕೃತಿ ಅದೆಲ್ಲ ಅಂತ ಬಂದಾಗ, ನಮ್ಮ ಕಲ್ಚರ್ ಎಲ್ಲ ಕಣ್ಮುಂದೆ ಇದ್ದಾಗ ಎಲ್ರಿಗೂನು. ಯಾಕಂದ್ರೆ ನಾವೆಲ್ರೂ ಇವಾಗ ಹಳೆಗ್ ಹೋಗ್ತಾ ಇದೀವಿ, ನಮ್ ಕಲ್ಚರ್ನ ಉಳಿಸ್ಬೇಕು, ದೇವ್ರು, ಈ ಭಕ್ತಿ ಅನ್ನೋದೆಲ್ಲ ಜಾಸ್ತಿ ಆಗ್ತಾ ಇದೆ ಜನರಲ್ಲಿ. ಸೊ ಇದು ಕಲಿಯುಗ, ಕಲಿಯುಗ ಅಂತ್ಯ ಅಂತ ಒಂದ್ ಕಡೆ ಚರ್ಚೆ ಆಗ್ತಾ ಇದ್ರೆ ಎಲ್ಲ ನಾವ್ ಹಿಂದಕ್ ಹೋಗ್ತಾ ಇದೀವಿ. ಹಿಂದಿಂದೆಲ್ಲ ನಮ್ಗೆ ತುಂಬಾ ಖುಷಿ ಕೊಡ್ತಾ ಇದೆ, ತುಂಬಾ ಅಡ್ವಾನ್ಸ್ ಆಗಿ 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 ಅಬ್ಬಾ ಇದು ಓವರ್ ಆಗೋಯ್ತೇನೋ ಅನ್ನೋಷ್ಟ್ರ ಮಟ್ಟಿಗೆ ನಾವೆಲ್ಲ ಹಿಂದಕ್ಕೆ ಹೋಗೋಣ ಅನ್ನೋದು ಆ ಏನ್ಷಂಟ್ ನಮ್ಗೆ ಎಲ್ರಿಗೂ ಇಷ್ಟ ಆಗ್ತದೆ. ಸೊ ಹಾಗಾಗಿ ಆ ಕಲ್ಚರ್ನೆಲ್ಲ ನೋಡಿದಾಗ ಎಲ್ರು ಖುಷಿ ಪಡ್ತಾರೆ. ಸೊ ಬೇಕಾದಷ್ಟು ಖುಷಿ ಪಡಿಸುವಂತ ಅಂಶಗಳು ನಮ್ಮ ಸಿನಿಮಾದಲ್ಲಿದೆ.